HI Friends, Nutri Expertಗೆ ಸ್ವಾಗತ. ನಾನು ಡಯಟಿಷಿಯನ್ ನಿರ್ಮಲಾ. ನಿಮಗೂ ಸಿಹಿ ಅಂದರೆ ಇಷ್ಟನಾ? ಆದರೆ ಅದನ್ನು ತಿನ್ನೋಕ್ಕಿಂತ ಮುಂಚೆ ಎರಡು ಮೂರು ಸತಿ ಯೋಚನೆ ಮಾಡಿ ಸ್ವಲ್ಪೇ ಸ್ವಲ್ಪ ಕೊಡಿ ಅನ್ನೋರಾಗಿದ್ದರೆ ಇವತ್ತಿನ ಈ ರೆಸಿಪಿನ ಖಂಡಿತ ಟ್ರೈ ಮಾಡಿ. ಇದು ಒಂದು ಹೆಲ್ದಿಯಾಗಿರುವಂತಹ ಸಿರಿಧಾನ್ಯದಿಂದ ಯಾವುದೇ ಬೆಲ್ಲ ಮತ್ತು ಸಕ್ಕರೆ ಉಪಯೋಗಿಸ್ತಿರೋ ಮಾಡುವಂತಹ ಒಂದು ರೆಸಿಪಿ. ಹೇಗೆ ಮಾಡೋದು ಅಂತ ನೋಡೋಣ. ಸಿರಿಧಾನ್ಯಗಳಲ್ಲಿ ಒಂದಾದಂತಹ ನವಣೆನ ನಾನಿಲ್ಲಿ ತೊಗೊಂಡಿದ್ದೀನಿ. ಇನ್ನೂರೈವತ್ತು ಗ್ರಾಮ್ನಷ್ಟು ಈ ನವಣೆನ ಒಂದು ಬಾಣಲಿಗೆ ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಹುರಿಬೇಕು. ಇದು ಚಿಟಪಟ ಅಂತ ಸೌಂಡ್ ಬರುತ್ತೆ ಮತ್ತು ಘಮ್ ಅಂತ ವಾಸನೆ ಬರುತ್ತೆ, ಅಲ್ಲಿವರೆಗೂ ಹುರಿಬೇಕು. ಈ ಥರ ಹುರಿಯೋದ್ರಿಂದ ಇದರಲ್ಲಿರುವಂತಹ ಆ್ಯಂಟಿ ನ್ಯೂಟ್ರಿಯೆಂಟ್ ಪ್ರಾಪರ್ಟಿ ಕಡಿಮೆ ಆಗುತ್ತೆ, ಹಾಗೆಯೇ ಇದರ ಡೈಜೆಷನ್ ಕೂಡ ಈಸಿ ಆಗುತ್ತೆ. ನೂರು ಗ್ರಾಮು ನವಣೆಯಲ್ಲಿ ಹನ್ನೆರಡು ಗ್ರಾಮ್ನಷ್ಟು ಪ್ರೋಟೀನು, ಎಂಟು ಗ್ರಾಮ್ನಷ್ಟು ನಾರು, ನಾಲ್ಕು ಮಿಲಿಗ್ರಾಮ್ನಷ್ಟು ಅಯನು, ಹಾಗೆಯೇ ನಲವತ್ತೊಂದು ಮಿಲಿಗ್ರಾಮ್ನಷ್ಟು ಕ್ಯಾಲ್ಶಿಯಂ ಇದೆ. ಅದ್ರ ಜೊತೆಗೆ ಇದರಲ್ಲಿ vitamin B, C, zinc, magnesium, copper ಹೆಚ್ಚಾಗಿರೋದ್ರಿಂದ ನಮ್ಮ ದೇಹದ ಮಾಂಸಖಂಡಗಳಿಂದ ಹಿಡಿದು ನರಗಳವರೆಗೆ ಪ್ರತಿಯೊಂದೂ ಚೆನ್ನಾಗಿ ಬೆಳೆಯೋದಕ್ಕೆ ಹಾಗೆಯೇ ಕೆಲಸ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಇದರಲ್ಲಿರುವಂತಹ ನಾರು ಹಾಗೆಯೇ ಪ್ರೀಬಯೋಟಿಕ್ಕು ನಮ್ಮ ದೇಹದಲ್ಲಿ ಗಟ್ ಹೆಲ್ತನ್ನ ಇಂಪ್ರೂವ್ ಮಾಡೋದಕ್ಕೆ ಸಹಾಯ ಮಾಡೋದ್ರ ಜೊತೆಗೆ ತಿಂದಾದಮೇಲೆ ಸಕ್ಕರೆ ಬೇಗ ಜಾಸ್ತಿ ಆಗದೆ ಇರೋ ಥರ ನೋಡ್ಕೊಳ್ಳುತ್ತೆ, ಮಲಬದ್ಧತೆಯನ್ನು ಕಡಿಮೆ ಮಾಡುತ್ತೆ, ಹೃದಯಕ್ಕೆ ತುಂಬಾ ಒಳ್ಳೆಯದು, ಕೊಲೆಸ್ಟ್ರಾಲ್ನ ಮ್ಯಾನೇಜ್ ಮಾಡಿ ಬಿ ಪಿನ ಕಂಟ್ರೋಲ್ ಮಾಡೋದಕ್ಕೂ ಸಹಾಯ ಮಾಡುತ್ತೆ. ಈ ಥರ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಂಡಾದಮೇಲೆ ಒಂದು ಪಕ್ಕಕ್ಕೆ ತೆಗೆದಿಟ್ಕೊಳ್ಳೋಣ. ಈಗ ಇದೇ ಪ್ಯಾನ್ಗೆ ನಾನು ನೂರು ಗ್ರಾಮ್ನಷ್ಟು ಹೆಸರು ಬೇಳೆನ ಹಾಕ್ತಾಯಿದ್ದೀನಿ. ಲೋ ಫ್ಲೇಮಲ್ಲಿ ಇದನ್ನು ಕೂಡ ಕೆಂಪಗಾಗೋವರೆಗೂ ಹುರ್ಕೋಬೇಕು. ಹೆಸರು ಬೇಳೆ ವೆಜಿಟೇರಿಯನ್ಸ್ಗೆ ಒಂದು ಒಳ್ಳೆಯ ಪ್ರೋಟೀನ್ ಸೋರ್ಸು. ಇದರಲ್ಲಿ ಪ್ರೋಟೀನ್ ಹೆಚ್ಚಾಗಿರೋದ್ರಿಂದ ಮಾಂಸಖಂಡಗಳಿಗೆ ಇದು ತುಂಬಾ ಒಳ್ಳೆಯದು. ಅದ್ರ ಜೊತೆಗೆ ಹೃದಯಕ್ಕೆ ತುಂಬಾ ಒಳ್ಳೆಯದು, ಕೊಲೆಸ್ಟ್ರಾಲ್ನ ಕಡಿಮೆ ಮಾಡುತ್ತೆ. ಹಾಗೆಯೇ ಇದು ಈಸಿಯಾಗಿ ಡೈಜೆಸ್ಟ್ ಆಗೋದ್ರಿಂದ ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ ಪ್ರತಿಯೊಬ್ಬರು ಇದನ್ನು ಉಪಯೋಗಿಸ್ಕೋಬಹುದು. ಇದನ್ನು ತಗೊಳ್ಳೋದ್ರಿಂದ ಹೊಟ್ಟೆ ಉಬ್ಬರ ಆಗಲಿ ಗ್ಯಾಸ್ ಆಗಲಿ ಫಾರ್ಮ್ ಆಗೋದಿಲ್ಲ. ಇದು ಗ್ಲೈಸಿಮಿಕ್ ಇಂಡೆಕ್ಸು ಕಡಿಮೆ ಇರೋದ್ರಿಂದ ನಿಮಗೆ ಬೇಗ ಬೇಗ ಹಸುವಾಗೋದು ಅಥವಾ ಬಿಂಜಿ ಈಟಿಂಗ್ ಅಂದರೆ ಅವಾಗವಾಗ ತಿನ್ನೋದು ಇದೆಲ್ಲ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಇದು ಮೆಟಬಾಲಿಕ್ ರೇಟ್ನ ಜಾಸ್ತಿ ಮಾಡೋದ್ರಿಂದ ನಮ್ಮ ದೇಹದಲ್ಲಿರುವಂತಹ ಫ್ಯಾಟು ಕಡಿಮೆ ಮಾಡೋದಕ್ಕೂ ಕೂಡ ಸಹಾಯ ಆಗುತ್ತೆ. ಈ ಥರ ಕೆಂಪಗೆ ಆಗೋ ಥರ ಲೋ ಫ್ಲೇಮಲ್ಲೇ ಹುರ್ಕೋಬೇಕು. ಹೆಚ್ಚಿಗೆ ನಾವು ಹುರಿದ್ಬಿಟ್ರೆ ಸೀದೋಗುತ್ತೆ, ಅದು ಅಷ್ಟು ಚೆನ್ನಾಗಿರೋದಿಲ್ಲ. ಸೊ ಆದಷ್ಟು ಲೋ ಫ್ಲೇಮಲ್ಲೇ ನಿಧಾನಕ್ಕೆ ಇದನ್ನು ಹುರ್ಕೋಬೇಕಾಗುತ್ತೆ. ನೋಡಿ, ಈ ಥರ ಕೆಂಪಗೆ ಆದಮೇಲೆ ಇದನ್ನು ಕೂಡ ನಾವು ತಣ್ಣಗಾಗೋದಕ್ಕೆ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಳ್ಳೋಣ.
ಈಗ ಇದೇ ಬಾಣಲಿಗೆ ಒಂದು ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳನ್ನು ಹಾಕ್ತಾಯಿದ್ದೀನಿ. ಬಿಳಿ ಎಳ್ಳಲ್ಲಿ ಒಳ್ಳೆಯ ಕೊಬ್ಬಿನಾಂಶ ಇದೆ, ನಾರಿನಾಂಶ ಇದೆ, ಹಾಗೆಯೇ ಕ್ಯಾಲ್ಶಿಯಂ ಇರೋದ್ರಿಂದ ಮೂಳೆಗಳ ಸವಿತ ಏನಾದರೂ ಇದ್ದರೆ ಅದಕ್ಕೆ ಈ ಕ್ಯಾಲ್ಶಿಯಮ್ಮು ತುಂಬಾ ಸಹಾಯ ಮಾಡುತ್ತೆ. ಅದ್ರ ಜೊತೆಗೆ ಮನೆಯಲ್ಲಿ ಯಾರಾದರೂ ವಯಸ್ಸಾದವರಿದ್ದರೆ ಅವ್ರಿಗೆ ನಿದ್ದೆ ಸರಿಯಾಗಿ ಬರುತ್ತೋ ಇರೋದಿಲ್ಲ, ಅವ್ರಿಗೆ ಗಸಗಸೆನ ಕೊಡೋದ್ರಿಂದ ಅವರ ನಿದ್ದೆ ಇಂಪ್ರೂವ್ ಆಗುತ್ತೆ. ಇಲ್ಲಿ ನಾನು ಒಂದು ಟೇಬಲ್ ಸ್ಪೂನಷ್ಟು ಗಸಗಸೆನ ಹಾಕ್ಕೋತಾ ಇದ್ದೀನಿ. ಇದಿಷ್ಟನ್ನು ಕಡಿಮೆ ಉರಿಯಲ್ಲಿ ಒಂದು ನಿಮಿಷದವರೆಗೆ ಫ್ರೈ ಮಾಡ್ಕೋಬೇಕು. ಇದು ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೇ ಒಂದು ಮೂರು ಏಲಕ್ಕಿನ ಹಾಕಿ ಇದು ಆರೋದಕ್ಕೆ ಒಂದು ಕಡೆ ತೆಗೆದಿಡ್ತಾ ಇದ್ದೀನಿ. ಈಗ ಸಿಹಿಗೆ ನಾನು ಹಸಿ ಖರ್ಜೂರನ ಉಪಯೋಗಿಸ್ತಾ ಇದ್ದೀನಿ. ನೋಡಿ, ಇದು ತುಂಬ ಸಾಫ್ಟಾಗಿದೆ, ಸೀಡ್ಸ್ ಎಲ್ಲನೂ ನಾನು ಬಿಡಿಸ್ಕೊಂಡಿದ್ದೀನಿ. ಸೊ ಹದಿನೈದರಿಂದ ಹದಿನಾರು ಹಸಿ ಖರ್ಜೂರನ ಉಪಯೋಗಿಸ್ತಾ ಇದ್ದೀನಿ. ಇಲ್ಲಿ ತೋರಿಸ್ತಿರುವ ಇಷ್ಟು ನವಣೆ ಹಾಗೆ ಹೆಸರು ಬೇಳೆಗೆ ಈ ಡೇಟ್ಸ್ ಸ್ವೀಟ್ನೆಸ್ಸು ಸಾಕಾಯಿತು ನನಗೆ. ನಿಮಗೇನಾದರೂ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡ್ಕೋಬಹುದು. ಈಗ ಮಿಕ್ಸಿ ಜಾರ್ಗೆ ನಾವು ಹುರಿದಿಟ್ಕೊಂಡಿರುವಂತಹ ನವಣೆ ಹಾಗೆ ಹೆಸರು ಬೇಳೆ ಎರಡೂ ಹಾಕಿ ಫೈನ್ ಪೌಡರ್ ಆಗಿ ಗ್ರೈಂಡ್ ಮಾಡ್ಕೋಬೇಕು. ಇದಕ್ಕೇನೆ ಮೂರು ಏಲಕ್ಕಿ ಆಗಲೇ ಹುರಿದಿಟ್ಕೊಂಡಿದ್ದೀವಲ್ಲ, ಅದನ್ನು ಸೇರಿಸಿ ನಾನು ಪೌಡರ್ ಥರ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೇನೆ ನಾನು ಹಸಿ ಖರ್ಜೂರನ ಹಾಕ್ತಾಯಿದ್ದೀನಿ. ನೀವು ಹಾಕ್ಕೊಂಡಿರೋ ಹಸಿ ಖರ್ಜೂರ ಏನಾದರೂ ತುಂಬ ಡ್ರೈ ಅನ್ಸಿದ್ರೆ ಒಂದು ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ಈ ಥರ ಫೈನ್ ಪೇಸ್ಟ್ ಮಾಡ್ಕೋಬೇಕು. ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಇದೇ ಥರದ ಆರೋಗ್ಯಕರ ರೆಸಿಪೀಸು ತಿಳ್ಕೋಬೇಕು ಅಂತಿದ್ರೆ ಮರಿದಿರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇಲ್ಲಿ ತೋರಿಸ್ತಾ ಇರುವ ಬೆಲ್ ಐಕಾನ್ನ ಒತ್ತಿ ಆಲ್ ನೋಟಿಫಿಕೇಷನ್ ಆನ್ ಮಾಡೋದ್ರಿಂದ ನಾನು ಮಾಡುವಂಥ ಹೊಸ ವಿಡಿಯೋ ಇಮಿಡಿಯೇಟಾಗಿ ನೋಟಿಫೈ ಆಗುತ್ತೆ. ಹಾಗೆಯೇ ಇವತ್ತಿನ ಈ ಇನ್ಫಾರ್ಮೇಷನ್ನು ಹಾಗೆ ರೆಸಿಪಿ ನಿಮಗೆ ಇಷ್ಟ ಆಗ್ತಿದ್ರೆ ಮರೀದಿರ ಲೈಕ್ ಮಾಡಿ. ಹಾಗೆಯೇ ನಿಮಗೆ ಬೇರೆ ಯಾವುದಾದ್ರೂ ರೆಸಿಪಿ ಅಥವಾ ಇನ್ಫಾರ್ಮೇಷನ್ ಬೇಕು ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮರೀದಿರ ಸಬ್ಸ್ಕ್ರೈಬ್ ಮಾಡ್ತೀರಲ್ಲ. ಈಗ ಹಿಟ್ಟು ಮತ್ತು ಖರ್ಜೂರದ ಪೇಸ್ಟು ಎಲ್ಲ ಒಂದಕ್ಕೊಂದು ಹೊಂದ್ಕೊಳ್ಳೋ ಥರ ಚೆನ್ನಾಗಿ ನಾವು ಮಿಕ್ಸ್ ಮಾಡಿಕೊಂಡ್ರೆ ಡೇಟ್ಸಲ್ಲಿರುವಂತಹ ನೀರೆಲ್ಲನೂ ಈ ಹಿಟ್ಟು ಹೀರ್ಕೊಂಡು ನೋಡಿ ಈ ಥರ ಸಾಫ್ಟ್ ಆಗುತ್ತೆ. ನಾವು ಹಾಗೆಯೇ ಉಂಡೆ ಕಟ್ಬೋದು. ನೋಡಿ ಈ ಥರ ಚೆನ್ನಾಗಿ ಉಂಡೆ ಕಟ್ಟೋದಕ್ಕೆ ಬರುತ್ತೆ. ಅಕಸ್ಮಾತ್ ಏನಾದರೂ ಡ್ರೈ ಅನಿಸ್ತಿದ್ರೆ ಒಂಚೂರು ಬಿಸಿನೀರನ್ನ ಮಿಕ್ಸ್ ಮಾಡಿಕೊಂಡು ಕೂಡ ಈ ಥರ ಉಂಡೆ ಕಟ್ಕೋಬೋದು. ಈಗ ಒಂದು ಪ್ಯಾನಲ್ಲಿ ಎರಡು ಸ್ಪೂನಷ್ಟು ನಾನು ತುಪ್ಪನ ಹಾಕ್ಕೊಂಡು ಸ್ವಲ್ಪ ಗೋಡಂಬಿ, ಬಾದಾಮಿ ಹಾಗೆಯೇ ಒಣ ದ್ರಾಕ್ಷಿನ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಆಪ್ಷನಲ್ಲು, ನಿಮಗೆ ಬೇಕು ಅಂದರೆ ಹಾಕ್ಕೋಬಹುದು, ಆದರೆ ಇದನ್ನು ಹಾಕ್ಕೊಳ್ಳೋದ್ರಿಂದ ಟೇಸ್ಟು ಇನ್ನಷ್ಟು ಜಾಸ್ತಿ ಆಗುತ್ತೆ. ಇದನ್ನು ಮಿಕ್ಸ್ ಮಾಡ್ಕೊಂಡಿರೋ ಪೌಡ್ರ್ ಮೇಲೆ ಹಾಕಿ ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡ್ಕೋಬೇಕು. ಆ ತುಪ್ಪ ಎಲ್ಲ ಪ್ರತಿಯೊಂದಕ್ಕೂ ಹಿಡಿಯೋ ಥರ ಚೆನ್ನಾಗಿ ಸ್ವಲ್ಪ ಹೊತ್ತು, ಅಂದರೆ ಒಂದು ಎರಡು ನಿಮಿಷ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋದ್ರಿಂದ ಉಂಡೆ ಕಟ್ಟೋವಾಗ ನೀರಾಗಲಿ ತುಪ್ಪ ಆಗಲಿ ಮತ್ತೆ ಬೇಕಾಗೋದಿಲ್ಲ. ನೋಡಿ ಈ ಥರ ಕಟ್ಟೋದಕ್ಕೆ ಆಗ್ತಾಯಿದೆ.
ಸೊ ಈ ಥರ ಏನಾದರೂ ಆಗ್ತಾಯಿಲ್ಲ ಅಂದರೆ ಒಂದು ಸ್ವಲ್ಪ ನೀರನ್ನು ಚುಮುಕಿಸಿ ಮತ್ತೆ ಒಂದು ಎರಡು ನಿಮಿಷನಾದ್ರೂ ನೀವು ಮಿಕ್ಸ್ ಮಾಡಬೇಕು. ಈ ಹಂತದಲ್ಲಿ ನಾನು ಆಗಲೇ ಫ್ರೈ ಮಾಡ್ಕೊಂಡಿದ್ನಲ್ವ ಎಳ್ಳು ಮತ್ತು ಗಸಗಸೆ, ಅದನ್ನು ಮತ್ತೆ ಹಾಕಿ ಇನ್ನೊಂದು ಎರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇಲ್ಲಿ ಮೇಯ್ನಾಗಿ ನಾನು ಯಾಕೆ ಇಷ್ಟೊಂದು ಸತಿ ಮಿಕ್ಸ್ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ ಅಂದರೆ, ಡೇಟ್ಸಲ್ಲಿರೋಂಥ ನೀರು ಅಷ್ಟೂ ನವಣೆ ಚೆನ್ನಾಗಿ ಹೀರ್ಕೊಂಡ್ರೆ ಮಾತ್ರನೇ ಈ ಲಡ್ಡು ಸಾಫ್ಟಾಗಿ ಬರುತ್ತೆ. ಇಲ್ಲ ಅಂದರೆ ಇದು ತುಂಬ ಡ್ರೈ ಅನಿಸುತ್ತೆ, ಆಮೇಲೆ ಗಟ್ಟಿಯಾಗಿರುತ್ತೆ. ಅಷ್ಟೂ ನೀರು ಇದು ಚೆನ್ನಾಗಿ ಹೀರ್ಕೊಳ್ಳೋ ಥರ ನಾವು ಮಿಕ್ಸ್ ಮಾಡಬೇಕಾಗತ್ತೆ. ಇನ್ನೊಂದು, ಈ ಥರ ಮಾಡೋದ್ರಿಂದ ನೀರು ತುಂಬ ಕಡಿಮೆ ಹಿಡಿಸುತ್ತೆ. ಹಾಗಾಗಿ ನೀವು ಇದನ್ನು ಒಂದು ಹತ್ತರಿಂದ ಹದಿನೈದು ದಿವಸ ಆರಾಮಾಗಿ ಹೊರಗಡೆ ಇಟ್ಟು ಕೂಡ ತೊಗೋಬಹುದು. ಇಲ್ಲಿ ತೋರಿಸ್ತಿರೋ ಇಷ್ಟು ಪದಾರ್ಥದಿಂದ ನನಗೆ ಒಟ್ಟು ಹದಿನಾರು ಲಡ್ಡು ಮಾಡೋಕ್ಕಾಯಿತು. ಅಂದರೆ ಒಂದು ಲಡ್ಡು ನೂರ ಹತ್ತು ಕ್ಯಾಲರಿ ಕೊಟ್ಟರೆ ನಾಲ್ಕು ಗ್ರಾಮ್ನಷ್ಟು ಪ್ರೋಟೀನು ಹಾಗೆಯೇ ಆರರಿಂದ ಏಳು ಗ್ರಾಮಷ್ಟು ನಾರಿನ ಹೊಂದಿದೆ. ಇದೊಂದು ಒಳ್ಳೆಯ ಸ್ನ್ಯಾಕ್ ಅಂತಲೇ ಹೇಳ್ಬೋದು. ನೀವು ವಾಕಿಂಗು ಅಥವಾ ಜಿಮ್ಮು ಮುಗಿಸ್ಕೊಂಡು ಬಂದಾಗ ಇದು ಒಂದು ತೊಗೊಂಡ್ರೆ ನಿಮಗೆ ಪ್ರೋಟೀನು ಸಿಗುತ್ತೆ. ಹಾಗೆಯೇ ಬೆಳಿಗ್ಗೆ ಹನ್ನೊಂದು ಹನ್ನೆರಡು ಗಂಟೆ ಟೈಮಲ್ಲಿ, ಸಾಯಂಕಾಲ ಆರು ಏಳು ಗಂಟೆ ಟೈಮಲ್ಲಿ ಅನ್ಹೆಲ್ದಿ ಸ್ನ್ಯಾಕ್ನ ತೊಗೊಳ್ಳೋ ಬದಲು ಇದನ್ನು ನೀವು ತೊಗೊಳ್ಳೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. weight loss ಮಾಡೋದಕ್ಕೂ ತುಂಬಾ ಸಹಾಯ ಆಗುತ್ತೆ. ಈವನ್ ಮಕ್ಕಳು ಕೂಡ ಸ್ಕೂಲಿಂದ ಬಂದಾಗ ಜಂಕ್ ಫುಡ್ನ ತೊಗೊಳ್ಳೋ ಬದಲಿಗೆ ಈ ಲಡ್ಡುನ ಅವ್ರಿಗೆ ಕೊಡೋದ್ರಿಂದ ಅವರ ಬೆಳವಣಿಗೆಯಲ್ಲೂ ಕೂಡ ತುಂಬಾ ಸಹಾಯ ಆಗುತ್ತೆ. ಅಷ್ಟೇ ಅಲ್ದಿರ ಇದನ್ನು ಪ್ರೆಗ್ನೆಂಟ್ ಲೇಡೀಸು ಹಾಗೆಯೇ ಲ್ಯಾಕ್ಟೇಟಿಂಗ್ ಮದರ್ಸ್ ಅಂದರೆ ಹಾಲು ಕೊಡ್ತಿರೋಂತಹ ತಾಯಂದರು ಕೂಡ ತೊಗೊಳ್ಬಹುದು. ಇನ್ನೊಂದು, ಈ ಲಡ್ಡುನ ತೊಗೊಂಡು ಒಂದು ಹದಿನೈದು ಇಪ್ಪತ್ತು ನಿಮಿಷ ಆದಮೇಲೆ ಒಂದು ಗ್ಲಾಸ್ನಷ್ಟು ನೀರು ಕುಡಿಯೋದ್ರಿಂದ ಕಾನ್ಸ್ಟಿಪೇಷನ್ ಆಗೋದನ್ನು ಅವಾಯ್ಡ್ ಮಾಡಬಹುದು. ಸೊ ಖಂಡಿತ ಈ ರೆಸಿಪಿನ ಟ್ರೈ ಮಾಡ್ತೀರಲ್ಲ, ನಿಮಗಿದು ಹೇಗೆ ಬಂತು, ಮನೆಯಲ್ಲಿ ಎಲ್ರಿಗೂ ಇಷ್ಟ ಆಯಿತಾ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಮರೀದಿರ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಹೊಸ ರೆಸಿಪಿ ಹಾಗೆ ಮತ್ತಷ್ಟು ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.